ಪ್ರಥಮ ಎಲೆ. ಯಾವ ವ್ಯಕ್ತಿಗೆ ಈ ಎಲೆ ಈ ರೀತಿ ಕಟ್ಟಾಗುತ್ತೋ ಆ ವ್ಯಕ್ತಿಗೆ ಬಂದು ಅವನ ದೇಹದಲ್ಲೂ ಕೂಡ ಅದೇ ರೀತಿ, ಅಂದರೆ ಇದು ಭುಜ ಅಂತ ನಾವು ತಗೊಂಡ್ರು ನೋಡಿ, ಇವನಿಗೆ ಈ ರೀತಿಯಾಗ ತಗೊಂಡ್ರೆ, ಈ ರೀತಿಯಾಗಿ ತಗೊಂಡ್ರು ಅವನಿಗೆ ಹೊಟ್ಟೆಲಿ ಏನಾದರೂ ಸ್ವಲ್ಪ ಕಾಯಿಲೆ ಇರುತ್ತೆ, ಮತ್ತು ಕೈ ಕಾಲು ಸ್ವಾದ ನೋವು ಬರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಸೊ ಇದು ವೀಳ್ಯದೆಲೆ ಶಾಸ್ತ್ರದಲ್ಲಿ. ಇದು ಎರಡನೇ ಶಾಸ್ತ್ರ, ಅಂದರೆ ಕುಟುಂಬ ಸ್ಥಾನ. ನೋಡಿ, ಇಲ್ಲಿ ಹಣನೇ ನಮಗೆ ಬರಲ್ಲ, ಬಂದಿದ್ದು ಯಾವುದು ಅತಿ ಹೆಚ್ಚಾಗಿ ಉಳ್ಕೊಳ್ಳಲ್ಲ. ಕುಟುಂಬ ಸ್ಥಾನದಲ್ಲಿ ಮದುವೆ ಕಾರ್ಯಗಳು, ಶುಭ ಕಾರ್ಯಗಳು ನಡೆಯತ್ತಾ ಇರಲ್ಲ. ಕಾರಣ ಏನು ಅಂತಂದರೆ ಅವ್ರು ತಂದಿರ್ಕೊಟ್ಟಂಥ ಎಲೆಗಳಲ್ಲಿ ಇದು ಚೆನ್ನಾಗಿ ಇಲ್ಲ. ಇನ್ನು ಇದು ಬಂದು ಅವ್ರು ಮಾಡುವಂಥ ಕೆಲಸಗಳಲ್ಲೆಲ್ಲ ಅದು ಫೇಲ್ಯೂರ್ ಜಾಸ್ತಿ, ಎಲ್ಲ ಅದು ಯಾವುದು ಫಲ ಇಲ್ಲ, ಬಲ ಇಲ್ಲ. ಈಗ ಮಾಡಬೇಕು ಅಂತ ಹೋಗ್ತೀವಿ, ಅದು ಅರ್ಧ ಅರ್ಧದಲ್ಲೇ ನಿಂತೋಗುತ್ತೆ. ಸೊ ಅವ್ರು ಮಾಡುವಂಥ ಕೆಲಸನೂ ಚೆನ್ನಾಗಿಲ್ಲ. ಮೂರನೇ ಮನೆ. ಇನ್ನು ನಾಲ್ಕನೇ ಮನೆ ಅಂತ ಅನ್ನೋದು ಸ್ವಸ್ಥಾನ. ನೋಡಿ, ಕಾಣ್ತಿದ್ಯಾ? ಇದು ನೀವೇ ತಂದು ಕೊಟ್ಟಿರೋ ಎಲೆ. ಈ ಎಲೆಯಲ್ಲಿ ಎಲ್ಲದೂ ಇದೆ. ಈ ಮನೆಯಲ್ಲಿ ದೈವಾಕರ್ಷಣೆಗಿಂತ ಜಾಸ್ತಿ ಧನಾಕರ್ಷಣೆನೇ ಕಮ್ಮಿ ಇರುತ್ತೆ. ಏನೇ ಮಾಡಿದ್ರೂ ಆಗೋದಿಲ್ಲ. ಇದು ದೈವ. ನೋಡಿ ಎಷ್ಟು ದೈವ. ಐದನೇ ಮನೆ ನಮ್ಮ ಪೂರ್ವ ಪುಣ್ಯ ಸ್ಥಾನ ಆಗಿರ್ಬೋದು, ಏನೇ ಆದ್ರೂ ಇಲ್ಲಿ ಚೆನ್ನಾಗಿ ಕಾಣ್ತಿದ್ಯಾ? ಏನೂ ಇಲ್ಲ. ಇನ್ನು ಇದು ಆರನೇದು ಶತ್ರು ಸ್ಥಾನಕ್ಕೆ ಇದು ಏಳು ಮಾಡಿಸ್ತಂಥ ಜೋ. ನೋಡಿ, ಯಾರೇ ಹಿಂಗೆ ಹಿಡ್ಕೊಂಡು ನೋಡಿದ್ರೂ ಕಾಣುತ್ತೆ ಇದು ಹೋಗಿದೆ. ಅಂದರೆ ಶತ್ರು ಸ್ಥಾನ ಜಾಸ್ತಿ, ಶತ್ರುಗಳೇ ಗೆಲ್ತಾ ಇರೋದು, ನಾವು ಗೆಲ್ಲೋದು 100ರಲ್ಲಿ 1% ಮಾತ್ರ. ಇನ್ನು ಇದಾದಮೇಲೆ ಮದುವೆ ಯೋಗ ಅಂತಂದಾಗ ನಮ್ಮ ಪಾರ್ಟ್ನರ್ಸ್ ನಮ್ಮ ಜೊತೆ ಹೆಂಗಿದ್ದಾರೆ, ಎಲ್ಲ ಫೋಟೋಟಿಗಳೇ, ಎಲ್ಲ ನಿಮ್ಮ ಹತ್ರ ಕೆಲಸ ಕಲ್ತ್ಕೊತಾರೆ, ಆಮೇಲೆ ನಿಮಗೆ ತೋರಿಸ್ಬಿಟ್ಟು ಹೊರಟೋಗ್ತಾರೆ. ಸೊ ಇದು ಏನು ಅಂತ ಸ್ಟ್ರಾಂಗಾಗಿ ಏನಿಲ್ಲ. ಇನ್ನು ಎಂಟನೇ ಮನೆ ಅಂತ ತೆಗೆದ್ರೆ ನಿಗೂಢವಾಗಿ ಆಗುವಂಥ ಪರಿಸ್ಥಿತಿಗಳಿಗೆ ದೃಷ್ಟಿದೋಷ ಏನೇ ಇದ್ರೂ ಈ ಎಲೆ ಬಂದು ಎಣ್ಣೆಲೆ ಇದು. ಸೊ ಫಲನೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಇದಾಗ್ತಿದ್ದಂಗೆ ಇಲ್ಲಿ ಅದೃಷ್ಟ, ಒಂಬತ್ತನೇ ಮನೆ ಅದೃಷ್ಟ ಅಂತ ಕರಿತೀವಿ. ಅಂದರೆ ದೊಡ್ಡವರು, ನಿಮಗೆ ದೊಡ್ಡವರಿಂದ ಹೆಲ್ಪ್ ಇದೆಯಾ? ಇಲ್ಲ. ನೀವೇ ದುಡಿಬೇಕು, ನೀವೇ ತಿನ್ಬೇಕು, ನೀವೇ ಮಾಡ್ಕೋಬೇಕು. ಅರ್ಥ ಆಯ್ತಾ? ಇನ್ನು 10ನೇ ಎಲೆ, ನೇಮು ಫೇಮ್ಗೋಸ್ಕರ ಒಡ್ಡಾಡ್ತಿದ್ದೀವಿ, ನೇಮ್ ಬರುತ್ತಾ ಬರುತ್ತೆ ಅನ್ನೋಂಥ ಸಮಯದಲ್ಲಿ ಹೊರಟೋಗುತ್ತೆ. ಅಂದರೆ ಅದು ಸ್ಟ್ರಾಂಗ್ ಆಗಿಲ್ಲ ಅಂತ ಅರ್ಥ.
ಇನ್ನು 11ನೇ ಮನೆ ಲಾಭಸ್ಥಾನ, ಎಲ್ಲದರಿಂದನೂ ನಷ್ಟ. ಒಂದರಲ್ಲಿ ಲಾಭ ಬಂದರೆ ಇನ್ನೊಂದರಲ್ಲಿ ನಷ್ಟ. ಎಡಗೈಯಲ್ಲಿ ಬಂದಿದ್ದು ಬಲಗೈಯಲ್ಲಿ ಹೋಯಿತು, ಬಲಗೈಯಲ್ಲಿ ಬಂದಿದ್ದರೆ ಎಡಗೈಯಲ್ಲಿ ಹೋಯಿತು. ಇನ್ನು 12ನೇ ಮನೆ ಎಲ್ಲದರಲ್ಲೂ ಲಾಸ್ ಕಾಂಬಿನೇಷನ್ ಇದೆ, ಯಾವುದರಲ್ಲೂ ನಿಮಗೆ ಕಾಂಬಿನೇಷನ್ ಇಲ್ಲ. ಎಲ್ಲದರಲ್ಲೂ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಏನಾದ್ರು ಮನೆ ಕಟ್ಟುವಂಥ ವಿಚಾರಗಳು, ಏನಕ್ಕೆ ನೀವು ಕೈ ಹಾಕಿದ್ರೂ ಇದು ಸ್ಟ್ರಾಂಗ್ ಆಗಿ ಇರಲ್ಲ. ಸೊ ಇದು ಇಷ್ಟು 12 ರಾಶಿಗಳ ಮೇಲೆ ನಾವು ನೋಡುವಂಥದ್ದು. ಸೊ ಈ 12 ಎಲೆನೂ ನಮಗೆ ಚೆನ್ನಾಗಿಲ್ಲ. ಸೊ ಅಂತ ಅಂದ್ರಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿರ್ಬೋದು ಏನು ಇದಿಲ್ಲ. ಸೊ ಇದು ಕೂಡ ನಾವಿವಾಗ ಅಂಜನವನ್ನು ಈಗ ಇಲ್ಲಿ ಏನು ದಿಗ್ಬಂಧನ ಮಾಡಿದೀವಿ, ಅಂಜನವನ್ನು ಮಾಡ್ತಾ ಇದ್ದೀವಿ. ಸೊ ಇದು ಅಂಜನ ಒಂದು ಯಾವ ರೀತಿ ನಮಗಾಗತ್ತೆ ಅನ್ನುವಂಥದ್ದು.